ನಮಸ್ಕಾರ ವೀಕ್ಷಕರೇ, ನಾನು ಲಿಂಗರಾಜ್ ಧಾರವಾಡ ಜನಕನ್ನಡ ವಾಹಿನಿಯಿಂದ ಹಾಗೂ ನನ್ನ ಜೊತೆಯಲ್ಲಿದ್ದಾರೆ ಛಾಯಾಗ್ರಾಹಕರಂತ ಜಗದೀಶ್ ಉಣಕಲ್. ಇಂದಿನ ದಿವಸ ನಾವು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ವತಿಯಿಂದ ಕರ್ನಾಟಕ ರಾಜ್ಯೋತ್ಸವವನ್ನು ಇಂದಿರಾ ಗಾಜಿನ ಮನೆಯಲ್ಲಿ ಇಂದು ಆಚರಿಸಿದ ಬಗ್ಗೆ ತಮಗೆ ಮಾಹಿತಿಯನ್ನು ನೀಡಲಿದ್ದೇವೆ. ಧಾರವಾಡ ಮಹಾನಗರ ಪಾಲಿಕೆಯವರು ಧೀಮಂತ ಪ್ರಶಸ್ತಿಯನ್ನು ಇಂದಿನ ದಿವಸ ಸುಮಾರು ತೊಂಬತ್ತು ಸಾಧಕರಿಗೆ ನೀಡಿದ್ದಾರೆ. ಅವರ ಅವರ ವಿವರಗಳನ್ನು ಈ ರೀತಿ ಇದೆ. ಜಾನಪದದಲ್ಲಿ ಗಣೇಶ್ ಓಂ ಶಿಂದೆ, ರಮೇಶ್ ಗುಡ್ಡಪ್ಪ ಕರ್ಬಸಮ್ನವರ್, ಹನುಮಂತಪ್ಪ ಹಿತ್ತಲ್ಮನಿ, ಪ್ರಕಾಶ್ ಮಲ್ಲಿಗವಾಡ್, ಡಾಕ್ಟರ್ ಸೋಮಶೇಖರ್ ಎಮ್ರಾಪುರ್. ಹಸಿರು ಪರಿಸರ ವಿಭಾಗದಲ್ಲಿ ಪಂಡಿತ್ ಎಸ್ ಮುಂಜಿ ಧಾರವಾಡದವರು. ಕೃಷಿ ಕ್ಷೇತ್ರದಲ್ಲಿ ಪ್ರಕಾಶ್ ಬಸವಂತಪ್ಪ ವಿಜಾಪುರ್, ಸಿದ್ದಪ್ಪ ಮೇಟಿ. ಶಿಕ್ಷಣ ಕ್ಷೇತ್ರದಲ್ಲಿ ಶ್ರೀಮತಿ ಲೂಸಿ ಕಾಶ್ಮೀರ್ ಸರ್ಡಾನ, ಡಾಕ್ಟರ್ ರಘು ಅಕ್ಮಂಜಿ, Q M Nalband, Mahesh Dharmappa Horakeri, K R Rajashree.
ನಾಟ್ಯ ವಿಶಾರದ ನಾಟ್ಯ ವಿಶಾರದ ನೃತ್ಯ ವಿಹಾರ ಇವರ ಶ್ರೀ ವಿ ಕೂಡ ವೇದಿಕೆ ಮೇಲೆ ಬರಬೇಕು.
ಕೈಗಾರಿಕಾ ವಿಭಾಗದಲ್ಲಿ ಜಗದೀಶ್ ಹಿರೇಮಠ್, ಶಿವಾಜಿ ದುರ್ಗಪ್ಪ ಮಧುರ್ಕರ್ ಹಾಗೂ ಯೋಗ ಕ್ಷೇತ್ರದಲ್ಲಿ ಶೋಭಾ ಹುಲಿಕಟ್ಟಿಯವರು.
ಇವರು ತಮ್ಮ ತಂದೆಯವರಿಂದ ಸ್ಥಾಪಿಸಲ್ಪಟ್ಟ ಉಪಾಧ್ಯಾಯ ನೃತ್ಯ ವಿಹಾರ ಸಂಸ್ಥೆಯನ್ನು ದಯವಿಟ್ಟು ಎಲ್ಲರೂ ಕೂಡ ವೇದಿಕೆಗೆ ಬರಮಾಡಿಕೊಳ್ಬೇಕು.
ನಂತರ ಕೃಷಿ ಕ್ಷೇತ್ರದಲ್ಲಿ ನೃತ್ಯ ಕ್ಷೇತ್ರದಲ್ಲಿ ಶ್ರೀಮತಿ ವಿದುಷಿ ಹೇಮಾ ದಿನೇಶ್ Waghmode, Upadhyaya ನೃತ್ಯ ವಿಹಾರ Sujay Shanbhag, doctor M R Patil.
ಸಲಹೆಗಾರರು, managing partner G M R metals alloys, ನಿರ್ವಾಹಕ ಪಾಲುದಾರರು, Omkar ನಿರ್ದೇಶಕ, ಲಂಬೋದರ ಇಂಡಸ್ಟ್ರೀಸ್ ಬೆಂಗಳೂರು ಧಾರವಾಡ, ಮಧುಕರ್ ಗ್ರೂಪ್ ಆಫ್ ಇಂಡಸ್ಟ್ರೀಸ್ ಮತ್ತು ಗಣೇಶ್ ಮೆಟಲ್ ರೋಲಿಂಗ್ ಮಿಲ್ಸ್, ಅನೇಕ ತಮ್ಮದೇ ಆದಂತಹ ಉದ್ಯಮಗಳನ್ನ ಈ ಅವಳಿ ನಗರದ ಮಹಾ ಮಹಾನಗರದಲ್ಲಿ ಸ್ಥಾಪಿಸಿ ತಮ್ಮದೇ ಆದಂತಹ ಕೊಡುಗೆಯನ್ನ ಶ್ರೀ ಶಿವಾಜಿ ಮಧುಕರ್ ಅವರು ನೀಡಿದ್ದಾರೆ.
ತಾಂತ್ರಿಕ ಕ್ಷೇತ್ರದಲ್ಲಿ ಶ್ರೀಮತಿ ದೀಪಾಲಿ ಶೀತಲ್ ಗೋಟಡಿಕೆ, ಕಿರಣ್ ಶ್ರೀ ಕಿರಣ್ ಶಿಂದೆ, ಎಂ ಆರ್ ಪಾಟೀಲ್ ಅವರು. ಸಂಗೀತ ಕ್ಷೇತ್ರದಲ್ಲಿ ಉಸ್ತಾದ್ ಉಸ್ತಾದ್ ಹಫೀಸ್ ಬಾಳೆಖಾನ್, ಎಚ್ ಈಶ್ವರಪ್ಪ, ಡಾಕ್ಟರ್ ಇ ಅಶೋಕ್ ಹುಗ್ಗಣ್ಣವರ್, ವಿದುಷಿ ಶ್ರೀಮತಿ ರೇಣುಕಾ ರಘುನಾಥ್ ನಾಕೋಡ್.
ಇವರೆಲ್ಲರಿಗೂ ಪೂಜ್ಯ ಮಹಾಪೌರರು, ಶಾಸಕರು, ಸಭಾಪತಿಗಳು ಮತ್ತು ಮಹಾನಗರಿಗೆ ಮತ್ತೊಮ್ಮೆ ಅವರಿಗೆ ಎಲ್ಲರೂ ಸೇರಿ ಅಭಿನಂದನೆಯನ್ನು ಸಲ್ಲಿಸಬೇಕಾಗಿ ಕೇಳಿಕೊಳ್ತೇನೆ.
ಚಿತ್ರಕಲಾ ವಿಭಾಗದಲ್ಲಿ ಶಿವಾನಂದ ಕಾಳಪ್ಪ ಪತ್ತಾರ್, ಈರಣ್ಣ. ಶ್ರಾಮಿಕ ಕ್ಷೇತ್ರದಲ್ಲಿ ಶ್ರೀಮತಿ ಲಕ್ಷ್ಮವ್ವ ವೆಂಕಟೇಶ್ ಎಪ್ಪ ಎಪ್ಪಚ್ಚರ್ಲ, ಶ್ರೀ ಪರಶುರಾಮ್ ಬಂಡಮಿಂದಪಲ್ಲಿ ಪ್ರ ಹಾಗೂ ಸಾಹಿತ್ಯ ಕ್ಷೇತ್ರದಲ್ಲಿ ಪ್ರಕಾಶ್ ಎನ್ ಶೆಟ್ಟಿ, ಶ್ರೀಮತಿ ಸುಲಕ್ಷಣಾ ಬಸವರಾಜ್ ಶಿವಪುರ್, ಶ್ರೀ ಮಹಮ್ಮದ್ ಅಲಿ ಗೂಡುಭಾವಿ.
ಧನ್ಯವಾದಗಳು. ಪ್ರಶಸ್ತಿಯನ್ನ ಸ್ವೀಕರಿಸಿದಂತಹ ಎಲ್ಲ ಧೀಮಂತರಿಗೆ.
ಕ್ರೀಡಾ ಕ್ಷೇತ್ರದಲ್ಲಿ ಶಿವಾನಂದ ಮಹಾದೇವಪ್ಪ ಗುಂಜಾಳ್, ಶ್ರೀ ಜಮೀರ್ ಅಹ್ಮದ್ ಖಾನ್. ವೈದ್ಯಕೀಯ ಕ್ಷೇತ್ರದಲ್ಲಿ doctor Vasant Tegginamani, doctor Rajan Deshpande, doctor Ratnamala Desai, doctor Sachin C Hosakatti, doctor Sunil Kari, doctor Siddanagouda Anandagouda Patil, doctor Santosh Mathapati. ರಂಗಕ್ಷೇತ್ರದಲ್ಲಿ ವೀರಣ್ಣ ದೇವೇಂದ್ರಪ್ಪ ಪತ್ತಾರ್, ಶರ್ಪುದ್ದೀನ್ ಮನಸ್ ಬದಾರ್, ಮಾರುತಿ ವೀರಭದ್ರಪ್ಪ ಹಂಚಿನಮನಿ. ಈ ರೀತಿಯಾಗಿ ಧೀಮಂತ ಪ್ರಶಸ್ತಿಯನ್ನು ನೀಡಲಾಗಿದ್ದು, ಅವರಿಗೆ ಜನಕನ್ನಡ ವಾಹಿನಿಯಿಂದ ಹೃತ್ಪೂರ್ವಕ ಶುಭಾಶಯಗಳನ್ನು ಕೋರುತ್ತೇವೆ. ಧನ್ಯವಾದಗಳು. ಹಾಗೂ ಜನಕನ್ನಡ ವಾಹಿನಿಯನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ ಅಂತ ಕೇಳ್ಕೊಳ್ತೇವೆ. ಧನ್ಯವಾದಗಳು. ನಮಸ್ಕಾರ. ಜೈ ಕನ್ನಡ.
ಕನ್ನಡ ನಿತ್ಯವೇ ಸ್ಮರಿಸುತ್ತ, ಕನ್ನಡ ತಾಯಿಯ ನಿತ್ಯವೇ ಸ್ಮರಿಸುತ್ತ, ಕನ್ನಡ ಹಿರಿಮೆಯ ಕೊಂಡಾಡಿರಿ, ಕನ್ನಡ ಹಿರಿಮೆ.
ಈ ಧೀಮಂತ ಸನ್ಮಾನದ ಪ್ರಶಸ್ತಿಯನ್ನ ಸ್ವೀಕರಿಸಲು ಬರುವಂತ ಎಲ್ಲ ಮಾನ್ಯರಿಗೆ ಅಲ್ಲಿ ಸ್ಥಳದ ಅವಕಾಶವನ್ನ ಮಾಡಿಕೊಡಬೇಕು.
ಹರಸಿಹಳು ಜಯ ಕನ್ನಡಾಂಬೆಯು, ಹರಸಿಹಳು ಜಯ ಕನ್ನಡಾಂಬೆಯು.
ಹಲ್ ಹಾಲು ಚಿಕ್ಕ ಹಾಲು. ಎಷ್ಟು ಅದ್ಭುತವಾದಂತ ಮಹೋನ್ನತವಾದ ಕಲೆ ಬಂಧುಗಳೇ. ಇದರಲ್ಲಿ ದೈವಾರಾಧನೆ ಇದೆ, ಸಮಾಜದ ಜಾಗೃತಿ ಇದೆ, ಬದುಕಿನ ಒಂದಷ್ಟು ನೀತಿ ಸಾರವಿದೆ. ಧನ್ಯವಾದಗಳು ಎಲ್ಲ ಪುಟ್ಟ ಪುಟ್ಟ ಕಲಾವಿದರಿಗೆ. ಈಗ ಬಂಧುಗಳೇ,
ಅದೇ ರೀತಿಯಾಗಿ ಕಾರ್ಯಕ್ರಮ ಈ ಕಾರ್ಯಕ್ರಮ ಧೀಮಂತ ಸನ್ಮಾನ ಮುಗಿತಿದ್ದಂಗೆ ಕನ್ನಡದ ರಮೇಶ್ ಎಲ್ಲ ಮಾನ್ಯರಿಗೆ ಮತ್ತೊಮ್ಮೆ.
ಕಿರಣ್ ಬೇಡಿದು ಚಪ್ಪಾಳೆ ಚಪ್ಪಾಳೆ ಸಾಂಗ್. ಯಾಕಂದ್ರೆ ಪಾಪ ಎಲ್ಲ ದಣದಿದ್ದಾರೆ, ಅವ್ರು ತಟ್ತಾ ಇರೋ ಚಪ್ಪಾಳೆ ವೇದಿಕೆವರೆಗೂ ಕೇಳಿಸ್ತಾ ಇಲ್ಲ. ಅದಕ್ಕೆ ಎಲ್ರು ಒಟ್ಟಿಗೆ ಚಪ್ಪಾಳೆನ ಕೊನೆಗೆ ತಟ್ಟೋಣ. ಇರ್ಲಿ, ಇವಾಗೇನ್ ಬೇಡ ಪಾಪ.
ಮುಖಾಂತರ ತಮ್ಮದೇ ಆದಂತಹ ಕೊಡುಗೆಯನ್ನ ಕೊಡುಗೆ ಮುಖಾಂತರ ಇವರು ತಮ್ಮ ಸೇವೆಯನ್ನ ಮಾಡಿದ್ದಾರೆ. ಇವರಿಗೆ ಏಷ್ಯಾ ಅಂತಾರಾಷ್ಟ್ರೀಯ ಸಾಂಸ್ಕೃತಿಕ ಸಂಶೋಧನಾ ವಿಶ್ವವಿದ್ಯಾಲಯ ಬೆಂಗಳೂರಿನಿಂದ ಡಾಕ್ಟರೇಟ್ ಕೂಡ, ಗೌರವ ಡಾಕ್ಟರೇಟ್ ಕೂಡ ಲಭಿಸಿದೆ. ಅದೇ ರೀತಿಯಾಗಿ ಶ್ರೀ ನಿಂಗಪ್ಪ ರುದ್ರಪ್ಪ ಕೊಡವಕಲಿಗರು ಇವರು ಹಲವಾರು
ಕಾರ್ಯಕ್ರಮದ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇವೆ. ದಯವಿಟ್ಟು ಅವರಿವರನ್ನದೇ ನಮ್ಮ ಪಾಲಿಕೆ ಎಲ್ಲ ಸದಸ್ಯರು, ಪಾಲಿಕೆ ಎಲ್ಲ ಸದಸ್ಯರು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಆಶ್ರಯದಲ್ಲಿ ಆಯೋಜಿಸಿರುವಂತಹ ಧೀಮಂತ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲರೂ ಕೂಡ ಮತ್ತೊಂದು ಬಾರಿ ಸ್ವಾಗತವನ್ನು ಬಯಸ್ತಾ ಗಣೇಶ ಶ್ಲೋಕದೊಂದಿಗೆ ಕಾರ್ಯಕ್ರಮವನ್ನು ಆರಂಭಗೊಳಿಸ್ತಾ ಇದ್ದೇವೆ. ಜ್ಞಾನಜ್ಯೋತಿ ಕಲಾ ಬಳಗದಿಂದ ಇದೀಗ ಗಣಪತಿ ಆರಾಧನೆ. ಜ್ಞಾನಜ್ಯೋತಿ ಕಲಾ ಬಳಗ ಗಣಪತಿಯ ಶ್ಲೋಕದೊಂದಿಗೆ ಈ ಒಂದು ಸಮಾರಂಭದ ಶುಭಾರಂಭ.
ಕರ್ನಾಟಕ ಮಾತೆ ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ರುಚಿಗಳ ಬೀಡೆ. ಭೂದೇವಿಯ ಮುಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಗೋಕುಲ ವೇದದ ಘೋಷ, ಜನನಿಯ ಜೀವವು ನಿನ್ನ ವೇಷ, ಹಸುರಿನ ಗಿರಿಗಳ ಸಾಲೆ ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ, ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರಂಗ ಷಡಕ್ಷರಿ ಪೊನ್ನ ಪಂಪಲ ಕುಮಿಪತಿ ಜನ್ನ, ಕುಮಾರವ್ಯಾಸರ ಮಂಗಳಧಾಮ, ಕವಿ ಕೋಗಿಲೆಗಳ ಪುಣ್ಯಾರಾಮ, ನಾನಕ ರಾಮ ನಂದ ಕಬೀರರ ಭಾರತ ಜನನಿಯ ತನುಜಾತೆ. ತೈಲ ಪವೈಶ್ಯರಾಳಿದ ನಾಡೆ, ಡಂಕನ ಜಗನರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ ಕಾವೇರಿಯ ವರರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ, ಜನಕನ ಹೋಲುವ ದೊರೆಗಳ ಧಾಮ, ಗಾಯಕ ವೈಣಿಕರ ರಾಮ, ಕನ್ನಡ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ಧನ್ಯವಾದಗಳು.
ಕವಿಗಳ ಬೀಡು, ಹೆಚ್ಚಿದೆ ಕನ್ನಡ ಕವಿಗಳ ಬೀಡು. ಹಚ್ಚನೆ ಹಸುರಿನ ನಾಡಿನ ಸಿರಿತನ, ಹಚ್ಚನೆ ಹಸುರಿನ ನಾಡಿನ ಸಿರಿತನ, ಮೆಚ್ಚುವ ರೈತರ ಬಾಳ್ವೆಯ ಪರಿಶ್ರಮ, ಮೆಚ್ಚುವ ರೈತರ ಬಾಳ್ವೆಯ ಪರಿಶ್ರಮ, ಹಚ್ಚುವ ಸೇರಿದಂತೆ ಹರಿದಾಡುವ ಮನವ ಆತ್ಮದೊಳಿರಿಸಿ, ಹರಿದಾಡುವ ಮನವ ಆತ್ಮದೊಳಿರಿಸಿ, ಶರಣರ ಸ್ತುತಿಸುವ ಸರ್ವ ಮಹಾತ್ಮರ, ಶರಣರ ಸ್ತುತಿಸುವ ಸರ್ವ ಮಹಾತ್ಮರ, ಹರುಷದಿ ಸ್ಮರಿಸುವ ಕನ್ನಡಾಂಬೆಯ ಸಿರಿ, ಹರುಷದಿ ಸ್ಮರಿಸುವ ಕನ್ನಡಾಂಬೆಯ ಸಿರಿ. ಆ ಕನ್ನಡಾಂಬೆಯ ಮುದ್ದು ಮಕ್ಕಳೇ, ಕನ್ನಡಾಂಬೆಯ ಮುದ್ದು ಪ್ರಜೆಗಳೇ, ಕನ್ನಡ ನಡೆ ನುಡಿ ಮರೆಯದಿರಿ. ಕನ್ನಡಾಂಬೆಯ ಮುದ್ದು ಮಕ್ಕಳೇ, ಕನ್ನಡಾಂಬೆಯ ಮುದ್ದು ಪ್ರಜೆಗಳೇ, ಕನ್ನಡ ನಡೆ ನುಡಿ ಮರೆಯದಿರಿ. ಕನ್ನಡ ತಾಯಿಯ ನಿತ್ಯದಿ ಸ್ಮರಿಸುತ್ತ, ಕನ್ನಡ ತಾಯಿಯ ನಿತ್ಯದಿ ಸ್ಮರಿಸುತ್ತ, ಕನ್ನಡ ಹಿರಿಮೆಯ ಕೊಂಡಾಡಿರಿ, ಕನ್ನಡ ಹಿರಿಮೆಯ ಕೊಂಡಾಡಿರಿ. ಆ
ಧನ್ಯವಾದಗಳು ಮಕ್ಕಳಿಗೆ. ಬಂಧುಗಳೇ, ಈಗ ವೇದಿಕೆಯ ಕಾರ್ಯಕ್ರಮ ಆರಂಭಗೊಳ್ತಾ ಇದೆ. ದಯವಿಟ್ಟು ಎಲ್ಲ ಮಕ್ಕಳು ಮುಂದ್ಗಡೆ ಬರಬೇಕು. ಕಲಾವಿದರು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಗಣ್ಯರನ್ನ ವೇದಿಕೆಗೆ ಕರೆಸಿಕೊಳ್ಳುವಂತ ಸಂದರ್ಭ. ನಮ್ಮ ಕಾರ್ಯಕ್ರಮದ ಘನ ಉಪಸ್ಥಿತಿಯೊಂದಿಗೆ ಶುಭ ಆಶೀರ್ವಾದವನ್ನ ಕರುಣಿಸಿ ಧೀಮಂತ ಪ್ರಶಸ್ತಿಗೆ ಭಾಜನರಾಗಿರುವಂತಹ ಎಲ್ಲರಿಗೂ ಕೂಡ ಶುಭ ಹಾರೈಸಲು ಆಗಮಿಸಿರುವಂತಹ ನಮ್ಮ ಹೆಮ್ಮೆಯ ನಾಯಕರು, ಸಭಾಪತಿಗಳು, ಹಿರಿಯರು ಆಗಿರುವಂತಹ ಮಾನ್ಯ ಶ್ರೀ ಬಸವರಾಜ ಹೊರಟ್ಟಿ ಸರ್ ಅವರು ಕಾರ್ಯಕ್ರಮದ ಘನ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ. ಅಂತೆಯೇ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಪೂಜ್ಯ ಮಹಾಪೌರರು ಶ್ರೀಯುತ ರಾಮಣ್ಣ ಬಡಿಗೇರವರು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ. ಮತ್ತು ಸೆಂಟ್ರಲ್ ಕ್ಷೇತ್ರದ ಶಾಸಕರಾಗಿರುವಂತಹ ಮಾನ್ಯ ಶ್ರೀ ಮಹೇಶ್ ತೆಂಗಿನಕಾಯಿ ಅವರು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ. ಮುಖ್ಯ ಅತಿಥಿಗಳಾಗಿರುವಂತಹ ಶ್ರೀಯುತ ಪಾಂಡುರಂಗ ಪಾಟೀಲ್ ಅವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ. ಅಂತೆಯೇ ನಮ್ಮ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಉಪ ಮಹಾಪೌರರು ದುರ್ಗಮ್ಮ ಬಿಜವಾಡ ಅವರು ಕಾರ್ಯಕ್ರಮದ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ. ಅಂತೆಯೇ ನಮ್ಮ ವಿರೋಧ ಪಕ್ಷದ ನಾಯಕರಾಗಿರುವಂತಹ ಶ್ರೀಯುತ ರಾಜಶೇಖರ್ ಕಮತಿ ಅವರು ಕೂಡ ಕಾರ್ಯಕ್ರಮದ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ. ಇನ್ನು ಆಯುಕ್ತರು ಶ್ರೀಯುತ ಈಶ್ವರ್ ಉಳ್ಳಾಗಡ್ಡಿ ಅವರು ಅವರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಜೊತೆಗೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಎಲ್ಲ ಸದಸ್ಯರು ದಯವಿಟ್ಟು ಕಾರ್ಯಕ್ರಮದ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ. ಬಂಧುಗಳೇ, ಪಾಲಿಕೆಯ ಎಲ್ಲ ಸದಸ್ಯರು ಕಾರ್ಯಕ್ರಮದ ವೇದಿಕೆಗೆ ಆಗಮಿಸಬೇಕು. ಶ್ರೀಯುತ ರಾಮು ಮೂಲಿಗೆ ಮತ್ತು ತಂಡದವರು ದಯವಿಟ್ಟು, ಶ್ರೀಯುತ ರಾಮು ಮೂಲಿಗೆ ತಂಡದವರು. ಆತ್ಮೀಯರೇ, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಆಯೋಜಿಸಿರುವಂತಹ ದೀಪ.
ಫಲವಂಗಿದಿ ನೀರೊಳು ಮುಳುಗೇಳುತ್ತ ಜಲಕನ್ಯರು ತೊಲುತ್ತ ನುಡಿಯರು ವೀರಾಟವಾಡಿದರು ಸರಸದಲ್ಲಿ ಸಾರಸ ನೇತ್ರೆಯರು, ಸರಸದಲ್ಲಿ ಸಾರಸ ನೇತ್ರೆಯರು.
ಕಾಣುತ್ತಲಿವೆ ನವರವಿ ಕಿರಣ, ಕಾಣುತ್ತಲಿವೆ ನವರವಿ ಕಿರಣ, ಸಾಹಸ ಕೈಯಲ್ಲಿ ತರುಣಗಣ, ಕಾಣುತ್ತಲಿವೆ ನವರವಿ ಕಿರಣ, ಸಾಹಸ ಕೈಯಲ್ಲಿ ತರುಣಗಣ, ನಿರ್ಗರಿ ರಾಷ್ಟ್ರದ ಅಭಿಮಾನ, ನಿರ್ಗರಿ ರಾಷ್ಟ್ರದ ಅಭಿಮಾನ, ಕೇಳಲಿ ಭಾರತ ಜಯಗಾನ, ನಮ್ಮದು ಭಾರತ ದೇಶ ಜನ, ಜಾಗೃತವಾಗಲಿ ನಮ್ಮ ಜನ, ನವ ನಿರ್ಮಾಣವು ನಮ್ಮ ಪಣ, ಅದ್ಭುತವಾಗಲಿ ಪೂರ್ಣಮನ ಪೂರ್ಣಮನ.
ನನ್ನ ಹೆಸರು ಗುರುಮೂರ್ತಿ ಮಾತಂಗಿ ಮಠ ಅಂತ.
ಅವರ.
ನಾನು ಡೈಲಿ ಫಿಫ್ಟಿ ಕಿಲೋಮೀಟರ್ಸ್ ಸೈಕ್ಲಿಂಗ್ ಮಾಡ್ತಿದ್ದೆ. ಆ ಸೈಕ್ಲಿಂಗ್ ಮಾಡಿದ್ರ ಮೇಲೆ India Book of Records, Asia Book of Records, ಆಮೇಲೆ ವರ್ಲ್ಡ್ ರೆಕಾರ್ಡ್ನು ಆತ.